ಶಾಲಾ ಕಾಲೇಜು ವಿದ್ಯಾರ್ಥಿಗಳು, IT BT ಉದ್ಯೋಗಿಗಳು, ಬ್ಯಾಂಕ್, ಫ್ಯಾಕ್ಟರಿಯಂತಹ ಬೇರೆ ಬೇರೆ ಸ್ಥಳಗಳಲ್ಲಿ ಕೆಲಸ ಮಾಡುವವರಿಗಾಗಿ ಕೇಂದ್ರ ಸರ್ಕಾರ ವೈಬ್ರೇಕ್ ಪರಿಚಯಿಸುತ್ತಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ.
ಇದುವರೆಗೂ ಟೀ ವಿರಾಮ, ಕಾಫಿ ವಿರಾಮ ಬಗ್ಗೆ ಮಾತ್ರ ಗೊತ್ತಿದ್ದವರು ವಿನೂತನವಾದ ವೈಬ್ರೇಕ್ಗೆ ಮಾರುಹೋಗಿದ್ದಾರೆ. ಅಂದರೆ ಯೋಗ ವಿರಾಮ. ಕರ್ತವ್ಯ ನಿರ್ವಹಣೆ ಸ್ಥಳದಲ್ಲೇ ಮಾನಸಿಕ ದೈಹಿಕ ಆಯಾಸ ಕಡಿಮೆ ಮಾಡಲು ಹಾಗೂ ಆರೋಗ್ಯ ಸುಧಾರಿಸಲು ಈ ಕಡಿಮೆ ಅವಧಿಯ ವೈಬ್ರೇಕ್ ನೆರವಾಗಲಿದೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಆಯುಷ್ ಇಲಾಖೆಯು ವೈಬ್ರೇಕ್ ಪರಿಚಯಿಸುವ ಮೂಲಕ ನಿರಂತರವಾಗಿ ಕಾರ್ಯನಿರ್ವಹಿಸುವವರಿಗೆ ಒತ್ತಡ ನಿವಾರಣೆಯ ದಾರಿಯನ್ನು ತೋರಿಸಿಕೊಟ್ಟಿದೆ. ಶಾಲಾ ಕಾಲೇಜು, ಜೈಲು ಸಿಬ್ಬಂದಿ, ಪೊಲೀಸ್ ಇಲಾಖೆ, ಫ್ಯಾಕ್ಟರಿ ಸಿಬ್ಬಂದಿಗೆ ಈ ವೈಬ್ರೇಕ್ ಸಹಕಾರಿಯಾಗಿದೆ. ನೌಕರರಿಂದಲೂ ಉತ್ತಮ ಸ್ಪಂದನೆ ವ್ಯಕ್ತವಾಗಿದೆ. ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಸಂಜನಾ, ಸಾಕಷ್ಟು ಒತ್ತಡದ ಜೀವನ ಶೈಲಿಯಿಂದ ಬಳಲುತ್ತಿದ್ದಾಗ ಯೋಗ ಸಹಕಾರಿಯಾಗಿದೆ. ನಿತ್ಯ ಹದಿನೈದರಿಂದ ಇಪ್ಪತ್ತು ನಿಮಿಷಗಳವರೆಗೆ ಯೋಗ ಮಾಡುವುದರಿಂದ ದೈಹಿಕ ಹಾಗೂ ಮಾನಸಿಕ ಆರೋಗ್ಯ ಸುಧಾರಿಸಿದೆ ಎಂದರು.
ಈಗ not only for C A, competitive exams ಓದ್ತಿರೋರಿಗಾಗಲಿ ಮತ್ತು ಮನೇಲೇ ಇದು ಮಾಡೋರಿಗಾಗಲಿ ಬೆಳಗ್ಗೆ ಒಂದು ಒಳ್ಳೆ ಟೈಮ್ ಆಗಿರ್ಬೋದು. ಒಂದು ಈ ಟೈಮಲ್ಲಿ ಫಿಕ್ಸ್ ಮಾಡಿಕೊಂಡು at least fifteen to twenty minutes ಆದರೂ ಯೋಗ ಮಾಡೋದನ್ನು ರೂಢಿ ಮಾಡ್ಕೋಬೇಕು.
ಮತ್ತೋರ್ವ ವಿದ್ಯಾರ್ಥಿನಿ ಹೇಮಾ, ಯೋಗವನ್ನು ನಿತ್ಯ ಜೀವನದಲ್ಲಿ ಅಳವಡಿಸಿಕೊಂಡಿರುವುದರಿಂದ ಶಿಕ್ಷಣ ಹಾಗೂ ವೈಯಕ್ತಿಕ ಜೀವನದ ಮೇಲೂ ಸಕಾರಾತ್ಮಕ ಪರಿಣಾಮ ಬೀರಿದೆ ಎಂದು ತಿಳಿಸಿದರು.
ಯೋಗ ಮಾಡಿದ್ರಿಂದ ನಮ್ಮ ಸ್ಟ್ರೆಸ್ನ ಕಮ್ಮಿ ಮಾಡ್ಬೋದು. ಮತ್ತೆ ಏನೇ ಇದ್ರೂ ಅಷ್ಟೊಂದು ಸೀರಿಯಸ್ನೆಸ್ ಆಗಬಾರ್ದು, ಕೂಲಾಗಿರ್ಬೋದು. ತುಂಬಾ ಹೆಲ್ಪಿಂಗ್ ಹೆಲ್ಪಿಂಗ್ ಆಗಿದೆ. ಬೆಳಗ್ಗೆ ಎದ್ದು ಜಸ್ಟ್ ಟ್ವೆಂಟಿ ಮಿನಿಟ್ಸ್ ಮಾಡಿದ್ರೆ ಸಾಕು, ಅದು ತುಂಬಾ ಯೂಸ್ ಆಗ್ಬೋದು.
ಯೋಗ ತರಬೇತುದಾರರಾದ ಪ್ರಿಯಾಂಕಾ, ದೈಹಿಕ ಆರೋಗ್ಯದಷ್ಟೇ ಮಾನಸಿಕ ಸ್ವಾಸ್ಥ್ಯಕ್ಕೂ ಯೋಗ ಅತ್ಯುತ್ತಮವಾಗಿದೆ. ಒತ್ತಡ ನಿವಾರಿಸಿ ಕಾರ್ಯಕ್ಷಮತೆ ಹೆಚ್ಚಿಸುವಲ್ಲೂ ಯೋಗ ಮಹತ್ವದ ಪಾತ್ರ ನಿರ್ವಹಿಸುತ್ತದೆ. ವೈಬ್ರೇಕ್ ಯೋಗ ಆ್ಯಪ್ ಮೂಲಕ ಪ್ರತಿಯೊಬ್ಬರೂ ಯೋಗ ಕುರಿತ ಮಾಹಿತಿ ಪಡೆಯಬಹುದಾಗಿದೆ. ಆ್ಯಪ್ ಮುಖೇನ ಯೋಗದ ಬಗ್ಗೆ ಎಲ್ಲರಿಗೂ ಅರಿವು ಮೂಡಿಸಲಾಗುತ್ತಿದೆ ಎಂದು ಹೇಳಿದರು.
ವೈ ಬ್ರೇಕ್ ಅಂದ್ರೆ ಯೋಗ ಬ್ರೇಕ್. ನಮ್ಮ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಟೈಮ್ ಸಿಗ್ತಿಲ್ಲ ಅಂದ್ರೂ ಸಹ ನಾವು ಯೋಗವನ್ನ ಮಾಡಬಹುದು. ಅದನ್ನ ಈ ವೈಬ್ರೇಕ್ ಯೋಗ ಆಪ್ ಮೂಲಕ ಎಲ್ಲರಲ್ಲೂ ಸಹ ಅರಿವನ್ನ ಮೂಡಿಸ್ತಾ ಇದ್ದೀವಿ. ಇದರಿಂದ ಅವರಿಗೆ ಇರುವಂತಹ ಒತ್ತಡಗಳನ್ನ ಕಡಿಮೆ ಮಾಡಕ್ಕೆ, ಅವರಲ್ಲಿ ಕಾರ್ಯಕ್ಷಮತೆಯನ್ನ ಹೆಚ್ಚು ಮಾಡಕ್ಕೆ ಈ ವೈಬ್ರೇಕ್ ಯೋಗ ಉಪಯುಕ್ತವಾಗಿದೆ.
ಜಿಲ್ಲಾ ಆಯುಷ್ ಅಧಿಕಾರಿ ಡಾಕ್ಟರ್ ಲಿಂಗರಾಜು, ಒಂದು ಭೂಮಿ ಒಂದು ಆರೋಗ್ಯ ಈ ಬಾರಿಯ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನದ ವಿಷಯವಾಗಿದೆ. ಕೇಂದ್ರದ ಮಾರ್ಗಸೂಚಿಯಂತೆ ಕಾರ್ಯಕ್ರಮ ಆಯೋಜಿಸಲಾಗುತ್ತಿದ್ದು, ಯುವ ಪೀಳಿಗೆಗೆ ಯೋಗದ ಮಹತ್ವ ತಿಳಿಸಲಾಗುತ್ತದೆ. ಅಲ್ಲದೆ ಮಕ್ಕಳಲ್ಲಿ ಒತ್ತಡ ನಿವಾರಣೆ ಯೋಗ ಧನುಷ್ ಕಾರ್ಯಕ್ರಮ ಅತ್ಯಂತ ಸಹಕಾರಿ ಎಂದರು.
ಈಗ ಶಿವಮೊಗ್ಗ ಜಿಲ್ಲೆಯಲ್ಲಿ ಆಯು ಇಂಟರ್ನ್ಯಾಷನಲ್ ಯೋಗ ಡೇ ಪೂರ್ವಭಾವಿಯಾಗಿ ಅನೇಕ ಸಂಘ ಸಂಸ್ಥೆಗಳಲ್ಲಿ ಸ್ಕೂಲು ಮತ್ತು ಯುವ ಪೀಳಿಗೆಗೆ ಯೋ ಯೋಗದ ಮಹತ್ವವನ್ನು ತಿಳಿಸಲು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಇದು ಇದು ವೈಬ್ರೇಕ್ ಅಂತ ಯೋಗ ಧನುಷ್ ಅಂತ ಒಂದು ಕಾರ್ಯಕ್ರಮ. ಇದು ಮಕ್ಕಳಲ್ಲಿ ಯಾವ ರೀತಿ ಮಾನಸಿಕ ಯಾವ ರೀತಿ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳಬೇಕು ಅನ್ನೋ ಸಂಬಂಧ ಯೋಗ ಧನುಷ್ ಅಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಒಟ್ಟಾರೆಯಾಗಿ ವೈಬ್ರೇಕ್ ಯೋಗ ವಿರಾಮ ಒತ್ತಡದಲ್ಲಿ ಕಾರ್ಯನಿರ್ವಹಿಸುವವರಿಗೆ ಸಹಕಾರಿಯಾಗಿದೆ ಎಂದರೆ ತಪ್ಪಾಗಲಾರದು.